ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟಮಾರಮ್ಮ ವಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು ಶುರು ಮಾಡೋಣ. ಸಾಕ್ಷಾತ್ tirupati ತಿಮ್ಮಪ್ಪನ ಗರ್ಭಗುಡಿಯ ಗೋಡೆ ಮೇಲೆ ಬರೆದಿರುವ ಈ ಒಂದು ಶಕ್ತಿಶಾಲಿ ಮಂತ್ರವನ್ನು ಪಠಿಸಿದರೆ ಎಂತಹ ದರಿದ್ರಗಳಿದ್ದರೂ, ಹಣದ ಬಡತನ ಜೀವನದಲ್ಲಿ ತಾಂಡವವಾಡುತ್ತಿದ್ದರೂ ಎಲ್ಲ ಕಳೆದು ವೆಂಕಟೇಶ್ವರ ಸ್ವಾಮಿಯ ಅನುಗ್ರಹದಿಂದ ಅದೃಷ್ಟ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಪ್ರಾಪ್ತಿಯಾಗುತ್ತದೆ. ಈ ಮಂತ್ರವನ್ನು ಯಾವೆಲ್ಲ ನಿಯಮಗಳನ್ನು ಪಾಲಿಸಿ ಹೇಳಿಕೊಳ್ಳಬೇಕು, ಅದರ ಈ ಮಂತ್ರಕ್ಕಿರುವ ಶಕ್ತಿ ಏನು, ಮಂತ್ರದ ಸಹಾಯದಿಂದ ಏನೆಲ್ಲ ಅದ್ಭುತಗಳು ಜೀವನದಲ್ಲಿ ಜರುಗುತ್ತವೆ ಎಂದು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಸ್ನೇಹಿತರೆ, ವ್ಯಾಪಾರಕ್ಕೆಂದು ಕೈ ಹಾಕಿದ್ದೇವೆ, ಒಂದು ರೂಪಾಯಿ ಕೂಡ ಲಾಭವಾಗಿಲ್ಲ, ಸರಿಯಾಗಿ ಕೆಲಸವಿಲ್ಲ, ಸಂಪಾದನೆ ಮಾಡಿದ್ದು ಒಂದು ರೂಪಾಯಿ ಕೂಡ ಕೈಯಲ್ಲಿ ನಿಲ್ಲುತ್ತಿಲ್ಲ, ಮೈತುಂಬ ಸಾಲವಿದೆ, ದಿನನಿತ್ಯ ಕಣ್ಣೀರಿನಲ್ಲಿ ಕೈ ತೊಳೆದು ಜೀವನ ನಡೆಸುತ್ತಿದ್ದೇವೆ. ಎಷ್ಟೇ ದೇವರ ಪೂಜೆ ವ್ರತಗಳನ್ನು ಮಾಡಿದರೂ, ಯಾವ ದೇವರಿಗೆ ಕೈ ಮುಗಿದರೂ ಏಳಿಗೆ ಆಗುತ್ತಿಲ್ಲ, ದೇವರ ಮೇಲೆ ನಂಬಿಕೆನೇ ಕಳೆದುಕೊಂಡಿದ್ದೇವೆ ಎಂದು ಹೇಳುತ್ತಿರುತ್ತೀರಾ. ನಿಮ್ಮ ಬದುಕು ಬದಲಾಗಬೇಕು ಎಂದರೆ ಇಂದಿನಿಂದಲೇ ಈ ಶ್ರೀನಿವಾಸ ಅದೃಷ್ಟ ಐಶ್ವರ್ಯ ಮಹಾಮಂತ್ರವನ್ನು ಈ ವಿಧಿವಿಧಾನಗಳೆಲ್ಲ ಪಾಲಿಸಿ ಪಠಿಸುತ್ತಾ ಬಂದರೆ ಇರುವ ಎಲ್ಲ ದಾರಿದ್ರ್ಯಗಳು ದೂರವಾಗಿ ಶ್ರೀಮಂತಿಕೆ ಪ್ರಾಪ್ತಿಯಾಗುತ್ತೆ. ಸಕಲ ಕಷ್ಟಗಳು ದೂರವಾಗಿ ಶ್ರೀಮಂತಿಕೆ ಸಿರಿತನವನ್ನು ಕಾಣಲು tirupati ತಿಮ್ಮಪ್ಪನನ್ನು ಬೇಡಬೇಕಂತೆ. ಅಂತಹ ತಿಮ್ಮಪ್ಪ ನೆಲೆ ನಿಂತಿರುವ ಗರ್ಭಗುಡಿಯ ಗೋಡೆ ಮೇಲೆ ಬರೆದಿರುವ ಈ ಮಹಾಮಂತ್ರಕ್ಕೆ ಎಷ್ಟು ಶಕ್ತಿ ಇರಬಹುದು ಒಮ್ಮೆ ಯೋಚಿಸಿ. ಈ ಮಂತ್ರವನ್ನು ಎರಡು ವಿಧಾನವಾಗಿ ಪಠಿಸಬಹುದು. ಈ ಮಂತ್ರವನ್ನು ಎರಡು ವಿಧಾನವಾಗಿ ಪಠಿಸಿ ಪ್ರತಿಫಲಗಳನ್ನು ಪಡೆದುಕೊಳ್ಳಬಹುದು. ಈ ಮಂತ್ರವನ್ನು ಒಂದು ಪುಸ್ತಕದಲ್ಲಿ ಬರೆದಿಟ್ಟುಕೊಳ್ಳಿ. ಈ ಮಂತ್ರ ಹೀಗಿದೆ: ಶ್ರೀವತ್ಸ ವಕ್ಷಸಂ ಶ್ರೀಸಂ ಶ್ರೀಲೋಲಂ ಶ್ರೀಕರಗ್ರಹಂ ಶ್ರೀಮಂತಂ ಶ್ರೀನಿಧಿಂ ಶ್ರೀಡ್ಯಂ ಶ್ರೀನಿವಾಸಂ ಭಜಾಮ್ಯಹಂ. ಇದು ಶ್ರೀನಿವಾಸನ ಗರ್ಭಗುಡಿಯ ಗೋಡೆಯ ಮೇಲೆ ಬರೆಯಲಾಗಿದೆಯಂತೆ. ಈ ಮಂತ್ರವನ್ನು ನಿಮ್ಮ ಕುಟುಂಬದವರ ಪರವಾಗಿ, ಮನೆಯ ಯಜಮಾನನ ಪರವಾಗಿ, ಮನೆಯಲ್ಲಿ ಯಾರೊಬ್ಬರು ಈ ಮಂತ್ರವನ್ನು ವಿಧಿವಿಧಾನವನ್ನು ಪಾಲಿಸಿ ನಿಯಮ ನಿಷ್ಠೆಯಿಂದ ಪಠಿಸಿದರೆ ಯಜಮಾನನಿಗೆ ಉತ್ತಮ ಉದ್ಯೋಗ ಸಿಗಲಿ ಅಥವಾ ಆತ ಮಾಡುವ ಕೆಲಸಗಳಲ್ಲಿ ಲಾಭ ಸಿಗಲಿ, ಯಶಸ್ಸು ನಮ್ಮದಾಗಲಿ, ಆತನ ಕೈಯಲ್ಲಿ ಹಣ ನಿಲ್ಲಲಿ, ಆತನಿಂದ ಮನೆಯ ಹಾಗೂ ಕುಟುಂಬದವರ ಅಭಿವೃದ್ಧಿಯಾಗಲಿ ಎಂದು ಪ್ರತಿನಿತ್ಯವೂ ಮನೆಯ ಯಜಮಾನಿ ಸಾಧ್ಯವಾದಲ್ಲಿ ಒಂದು ಬಾರಿ ಅಥವಾ ಪ್ರತಿನಿತ್ಯ 21 ಬಾರಿ ಅಥವಾ 108 ಬಾರಿ ದೇವರ ಪೂಜೆ ನೈವೇದ್ಯ ಮಾಡಿ ಆದ ಮೇಲೆ ಈ ಮಂತ್ರವನ್ನು ಪಠಿಸಬಹುದು. ಈ ಮಂತ್ರವನ್ನು ಪಠಿಸುವುದರಿಂದ ಸಕಲ ಐಶ್ವರ್ಯಗಳು ಪ್ರಾಪ್ತಿಯಾಗುತ್ತದೆ.
ಐಶ್ವರ್ಯ ಅಷ್ಟೇ ಅಲ್ಲದೆ ನೆಮ್ಮದಿ ಹಾಗೂ ನಾನಾ ಶುಭಯೋಗಗಳು ಪ್ರಾಪ್ತಿಯಾಗುತ್ತವೆ. ಕಠಿಣ ನಿಯಮದಿಂದ ಈ ಮಂತ್ರವನ್ನು ಪಠಿಸಬೇಕು. ಉದ್ಯೋಗ ಮಾತ್ರ ಮೊದಲು ಸಿಗಬೇಕು ಎನ್ನುವವರು ಉದ್ಯೋಗದ ಕೋರಿಕೆ ಕೇಳಿಕೊಳ್ಳಿ. ಓದುತ್ತಿದ್ದೇವೆ, ವಿದ್ಯಾಭ್ಯಾಸ ಮಾಡುತ್ತಿದ್ದೇವೆ, ವಿದ್ಯೆ ಪ್ರಾಪ್ತಿಯಾಗಬೇಕು ಎನ್ನುವವರು ಅದಕ್ಕಾಗಿ ಕೇಳಿಕೊಳ್ಳಿ. ಆರೋಗ್ಯಕ್ಕೆ ಅಥವಾ ವ್ಯಾಪಾರಕ್ಕೆ ಅಥವಾ ಬೆಟ್ಟದಂತಿರುವ ಸಾಲ ಬೇಗ ತೀರುವಂತೆ ಬೇಡಿಕೊಂಡು ಈ ಮಂತ್ರವನ್ನು ಪಠಿಸಿದರೆ ಸಾಕು. ಕಷ್ಟಗಳು ತೀರುವವರೆಗೆ ಈ ಮಂತ್ರವನ್ನು ಪಠಿಸಿದರೆ ಪ್ರತಿಫಲ ಬೇಗನೆ ಸಿಗುತ್ತದೆ. ಎರಡನೆಯ ವಿಧಾನವೆಂದರೆ ಶನಿವಾರದ ದಿನ ಅಥವಾ ಏಕಾದಶಿಯ ದಿನದಂದು ಒಂದು ಪುಸ್ತಕದಲ್ಲಿ ಅಥವಾ ಹಾಳೆಯ ಮೇಲೆ 4 ಭಾಗಗಳಲ್ಲಿ ಅರಿಶಿಣ ಕುಂಕುಮವನ್ನು ಹಚ್ಚಿ ಮಧ್ಯಭಾಗದಲ್ಲಿ ಅರಿಶಿಣದಿಂದ ಶ್ರೀ ಎಂದು ಬರೆದು ಮನೆಯಲ್ಲಿ ವೆಂಕಟೇಶ್ವರ ಸ್ವಾಮಿಯ ಫೋಟೋ ಮುಂದೆ ಇಟ್ಟು ಅಂದಿನಿಂದ ಸಂಕಲ್ಪ ಮಾಡಿಕೊಂಡು ನಿತ್ಯವೂ ಸಾಧ್ಯವಾದಷ್ಟು ಬಾರಿ ಲಿಖಿತ ರೂಪದಲ್ಲಿ ಬರೆಯುತ್ತಾ ಬರಬೇಕು. ಕೆಂಪು ಬಣ್ಣದ ಪೆನ್ನಿನಿಂದ ಬರೆಯಬೇಕು. ತಾಳ್ಮೆಯಿಂದ ವೆಂಕಟೇಶ್ವರ ಸ್ವಾಮಿಯನ್ನು ನೆನೆಯುತ್ತಾ ಬರೆಯಬೇಕು. ದಿನನಿತ್ಯವೂ ದೀಪಾರಾಧನೆ ಮುಗಿದ ನಂತರ ಶ್ರೀನಿವಾಸ ಮಹಾಮಂತ್ರವನ್ನು ಬರೆಯುತ್ತಾ ಬನ್ನಿ. ದಿನನಿತ್ಯ 21 ಬಾರಿ, 48 ಬಾರಿ ಬರೆಯಬಹುದು. ಈ ಮಂತ್ರವನ್ನು ಪಠಿಸಿದ ನಂತರ, ಅದರಿಂದ ಫಲ ಸಿಕ್ಕ ನಂತರ ಯಾವುದಾದರೂ ಲಕ್ಷ್ಮೀನಾರಾಯಣ ಅಥವಾ ವೆಂಕಟೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ಮಂತ್ರ ಬರೆದ ಪುಸ್ತಕವನ್ನು ಅರ್ಚಕರ ಅನುಮತಿ ಪಡೆದು ಹೋಮಕುಂಡದಲ್ಲಿ ಹಾಕಬೇಕು. ಹೋಮ ಮುಗಿದ ಮೇಲೆ ಅದರ ಭಸ್ಮವನ್ನು ಒಂದು ಡಬ್ಬಿಯಲ್ಲಿ ಹಾಕಿ ತಂದು ಮನೆಯಲ್ಲಿಟ್ಟುಕೊಂಡು ನಿತ್ಯವೂ ಮನೆಯ ಸದಸ್ಯರು ಹಣೆಗೆ ತಿಲಕವಾಗಿ ಇಟ್ಟುಕೊಳ್ಳಬೇಕು. ಇದು ಸಾಧ್ಯವಾಗದೇ ಇದ್ದಲ್ಲಿ ಯಾವಾಗಲಾದರೂ tirupatiಗೆ ಹೋದಾಗ tirupatiಗೆ ಮುಡುಪು ಕಟ್ಟಿದರೆ ಅದರ ಜೊತೆಗೆ ತಿಮ್ಮಪ್ಪನ ಉಂಡಿಗೆ ಹಾಕಿ ಬರಬಹುದು. ಇದು ಎರಡನೇ ವಿಧಾನ. ಈ ಮಂತ್ರವನ್ನು ಪಠಿಸುವುದರಿಂದ ಸಾಕ್ಷಾತ್ ವೆಂಕಟೇಶ್ವರ ಸ್ವಾಮಿಯ ಜೊತೆಗೆ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಇದರಿಂದ ಸುಖ, ಶಾಂತಿ, ನೆಮ್ಮದಿ ಶಾಶ್ವತವಾಗಿ ನೆಲೆಸುತ್ತದೆ. ಹಣ ನಿಲ್ಲದ ಮನೆಯಲ್ಲಿ ಹಣ ನಿಲ್ಲಲು ಆರಂಭವಾಗುತ್ತದೆ. ಸಾಲದ ಸಾಗರವಾಗಿದ್ದ ಮನೆ ಸಾಲವೇ ಇಲ್ಲದ ಮನೆಯಂತಾಗುತ್ತದೆ. ಬಂಗಾರವೇ ಇಲ್ಲದ ಮನೆ ಬಂಗಾರದ ಆಗಮನವಾಗುತ್ತದೆ. ಈ ಮಂತ್ರವನ್ನು ಪಠಿಸಬೇಕಾದರೆ ಒಂದು ನಿಯಮವನ್ನು ಪಾಲಿಸಬೇಕಾಗುತ್ತೆ. ಒಂದು ನೆಲದ ಮೇಲೆ ಮಲಗುವುದು ಅಥವಾ ಇಷ್ಟಪಟ್ಟು ತಿನ್ನುವ ಸಿಹಿ ತಿಂಡಿಯಾಗಿರಬಹುದು ಅಥವಾ ಆಹಾರ ಪದಾರ್ಥವಾಗಿರಬಹುದು ಅಥವಾ ಹವ್ಯಾಸವನ್ನು ಬಿಡಬೇಕು. ದೇವರ ಕೋಣೆಯಲ್ಲಿ ಚಾಪೆ ಅಥವಾ ಮಣೆಯನ್ನು ಹಾಕಿ ಕುಳಿತುಕೊಂಡು ಈ ಮಂತ್ರವನ್ನು ಬರೆಯಬಹುದು ಅಥವಾ ಪಠಿಸಬಹುದು. ಕೊನೆಯದಾಗಿ ಮಾಂಸಾಹಾರವನ್ನು ಸೇವಿಸಿ ಮಂತ್ರವನ್ನು ಪಠಿಸಬಾರದು, ಹಾಗೆ ಬರೆಯಲೂಬಾರದು. ಈ ಮಂತ್ರದಿಂದ ಒಂದಲ್ಲ, ಪ್ರತಿಯೊಬ್ಬ ಭಕ್ತರ ಕಷ್ಟಗಳು ದೂರವಾಗಿ ಸಕಲ ಅಷ್ಟ ಐಶ್ವರ್ಯಗಳು ಅಲ್ಲದೆ ನೆಮ್ಮದಿ, ಶಾಂತಿ, ಸುಖ ಪ್ರಾಪ್ತಿಯಾಗುತ್ತದೆ. ಇಂತಹ ಪವಾಡಗಳು ವೆಂಕಟೇಶ್ವರ ಸ್ವಾಮಿಯ ಸಮೇತ ಲಕ್ಷ್ಮಿಯ ಅನುಗ್ರಹವೂ ಪ್ರಾಪ್ತಿಯಾಗುತ್ತದೆ. ಸ್ನೇಹಿತರೆ, ನೋಡಿದಿರಲ್ಲ, ಸಾಕ್ಷಾತ್ ವೆಂಕಟೇಶ್ವರ ಸ್ವಾಮಿಯ ಅನುಗ್ರಹ ಸಿಗಬೇಕು ಎಂದರೆ ಈ ಮಂತ್ರವನ್ನು ಪಠಿಸಬಹುದು ಅಥವಾ ಪಠಿಸಲು ಆಗುವುದಿಲ್ಲವೆಂದಾದರೆ ಈ ಮಂತ್ರವನ್ನು ಬರೆಯಲೂಬಹುದು. ನೀವು ಖಂಡಿತ ಏಳಿಗೆಯನ್ನು ಕಾಣಬೇಕು ನಮ್ಮ ಜೀವನದಲ್ಲಿ ಎಂದು ಅಂದುಕೊಳ್ಳುವವರು ಈ ಮಂತ್ರವನ್ನು ಒಂದು ಸಾರಿ ಬರೆದು ಅಥವಾ ಪಠಿಸಿ ನೋಡಿ ಸ್ನೇಹಿತರೆ. ಯಾವುದೇ ಕೆಲಸ ಮಾಡಬೇಕಾದರೆ ಅನುಮಾನ ಬೇಡ.
ಅನುಮಾನದಿಂದ ಯಾವುದೇ ಕೆಲಸವನ್ನು ಶುರು ಮಾಡಿದರೂ ಅದು ಫಲವನ್ನು ನೀಡುವುದಿಲ್ಲ. ಮಾಡುವ ಮೊದಲೇ ಇದು ಆಗುತ್ತೋ ಆಗುವುದಿಲ್ಲವೋ ಎನ್ನುವ ಅನುಮಾನದಲ್ಲಿ ಯಾವುದೇ ಕೆಲಸಗಳನ್ನು ಮಾಡಬೇಡಿ. ಇದು ಸಾಕ್ಷಾತ್ ವೆಂಕಟೇಶ್ವರ ಸ್ವಾಮಿಯ ಮಂತ್ರವಾಗಿದೆ. ಈ ಮಂತ್ರವನ್ನು ನೀವು ಪಠಿಸುತ್ತಾ ಬಂದಲ್ಲಿ ಅಥವಾ ಬರೆಯುತ್ತಾ ಬಂದಲ್ಲಿ ನಿಮ್ಮ ಕಷ್ಟಗಳು ತೀರಿ ಎಲ್ಲ ಅನುಕೂಲಗಳು ಮನೆಗೆ ಲಭಿಸುತ್ತೆ. ಮಂತ್ರವನ್ನು ಪಠಣೆ ಮಾಡುವಾಗ ಉಚ್ಚಾರಣೆ ತಪ್ಪಾಗಬಾರದು ಸ್ನೇಹಿತರೆ. ಈ ಮಂತ್ರ ನಮಗೆ ಉಚ್ಚಾರಣೆ ಮಾಡಲು ಆಗುತ್ತಿಲ್ಲ ಎನ್ನುವವರು ಈ ಮಂತ್ರವನ್ನು ಬರೆಯಬಹುದು. ನಮ್ಮ ಮೇಲೆ ತಿಳಿಸಿದ ಹಾಗೆ ಆ ನಿಯಮಗಳನ್ನು ಪಾಲಿಸುತ್ತಾ ಈ ಮಂತ್ರವನ್ನು ಬರೆಯುತ್ತಾ ಬಂದರೆ ನಿಮ್ಮ ಕಷ್ಟಗಳು ಅತಿ ಬೇಗನೆ ತೀರಿ ಹೋಗುತ್ತೆ ಸ್ನೇಹಿತರೆ. ಇಂತಹ ಮತ್ತಷ್ಟು ದೈವ ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.